ತಗೊಂಡೋಗಿ ನೆಟ್ಬಿಟ್ರೆ ಒಳ್ಳೆ ಕಂಬವಾಗಿ ಬರ್ತದೆ. ಇನ್ನು ಮೂರು ತಿಂಗಳಿಗೆ ಎಲ್ಲ ಇನ್ನೂ ಇಷ್ಟು ಬಂದ್ಬಿಡ್ತದೆ ಹೈಟು. ಐದು ವರ್ಷ ಕಾಯ್ಬೇಕು ಅವರು ಕಾಯಿ ತಿಳ್ಬೇಕು ಅಂದ್ರೆ.
ಓಕೆ.
ಮರ ಸಡನ್ನಾಗಿ ಬಿದೋಕೆ ಅವಕಾಶ ಎಲ್ಲ ಭಾರಿ ಗಟ್ಟಿ ತೆಂಗಿನ ಬೇರಿದು. ಅರವತ್ತು ವರ್ಷ ಗ್ಯಾರಂಟಿ ಇರ್ತದೆ.
ನೀವು
ನೂರ ಇಪ್ಪತ್ತು ರೂಪಾಯಿ ನೂರ ಮೂವತ್ತು ರೂಪಾಯಿ ಕೊಡ್ತಾ ಇದೀವಿ. ಒಬ್ಬರೇ ಇನ್ನೂರಕ್ಕೆ ಒಂದು ಸಾವಿರ ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗವ್ರೆ. ಈಗ ದುಡ್ಡು ನಾಸೆಗೆ ಇವತ್ತು ಇತ್ಕೊಡೋದು, ಅವ್ರು ತಿರ್ಗಾ ಫೋನ್ ಮಾಡೋದು, ಹಂಗಾಯ್ತು ಹಿಂಗಾಯ್ತು ಅನ್ನೋದು, ಬಿಸಿಲಿಗೆ ಗರಿಗೆ ಹಿಂಗೆ ಎದ್ರೇಟ್ ಹೊಡೆದ್ರೆ ಬಾಡೋದಂಗಾಯ್ತದೆ.
ಮಾಡಿಲ್ಲ.
ಕಂಪ್ಲೇಂಟ್ ಅಂತೂ ಬಂದಿಲ್ಲ. ಕಂಪ್ಲೇಂಟ್ ಬಂದರೆ ಅಂತ ಸೊಸಿನೇ ನಾವು ಹಾಕ್ತೂರ್ಲ, ಯಾರು ಬರೋಕ್ಕೂ ಇಲ್ಲ ಇಲ್ಲಿ. ತೆಂಗಿನ ಮರದ ನೆಟ್ರ ಹಂಗೆ ಯಾವ್ದ್ರಲ್ಲೂ ಲಾಸ್ ಅಂತೂ ಇಲ್ವೇ ಇಲ್ಲ, ಆದಾಯ ಅದರಲ್ಲಿ. ತಗೋಗಿ ನೆಡ್ರಪ್ಪ, ನಮ್ಗೇನ ಇದರಿಂದ ಬದುಕಿದೀವಿ, ನೀವು ಬದುಕಿ ಅಂತ ಹೇಳ್ ಕಳಿಸ್ತೀವಿ. ಅದು ತಗೋಗಿ ನೆಟ್ಟಿರೋರ್ಗು ಅವ್ರಿಗೆ ಒಟ್ಟೂರಿರ್ತದಲ್ಲ, ಟ್ಯಾಂಕರೆಲ್ಲಾರು ಹೊಡೆಸ್ತಾರೆ ನೀರಿಲ್ದಿರೋರು. ಇವತ್ತಿನ ಕಾಲದಲ್ಲಿ ಬೋರಲ್ಲಿ ನೀರು ನಿಂತು ಹೋದ್ರು ಬಿಟ್ಬಿಟ್ಟಾರೆ. ಒಂದು ತೆಂಗಿನ ಗರಿ ಒಂದು ಗರಿಗೆ ಸೋಕ್ಬಾರ್ದು. ಬೇಕಾದವ್ರಿಗೆ ನಮ್ಮ ಸೊಸೆ ಸಿಗ್ತದೆ. ಅಲ್ಲೇ ಒಂದು ಎಂಟು ತಿಂಗಳು ಒಟ್ಟಿನಲ್ಲಿ ನಾಲ್ಕು ಬ್ಯಾಚ್ ಇದೆ ನಮ್ಮ ತಾವು.
ಹ್ಞೂ.
ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಹಿಂಗೆಲ್ಲ ನಮ್ಮದು ಕಾಯಿ ಒಂದೇ ಸಲ ಹಾಕಲ್ಲ. ಕಾಯಿ ಸಿಕ್ತಂಗೆ ಒಟ್ಲಾಕೋದು.
ಓಕೆ.
ಕಾಯಿ ಒಂದೇ ಸತಿ ಹಾಕ್ಬಿಟ್ಟು ಒಂದೇ ಸಲ ಮಾಡಬೇಕು ಅನ್ನೋದೇನಿಲ್ಲ.
ಹ್ಞೂ
ಬಂದು ಬೇಕು ಅಂದರೆ ಮಳೆ ಬೀಳದೆ ಕೊಡ್ತೀವಿ. ಇವಾಗ ಯಾರು ಕೊಡಲ್ಲ. ಸಸಿಗಳು ಈಗ ಬಿಸಿಲು ಟೈಮ್ಗೆ ಎಲ್ಲ ಗರಿ ಒಣಗ್ದಂಗೆ ಆಯ್ತವೆ.
ಹ್ಞೂ ಹ್ಞೂ.
ತುಂಬ ಚೆನ್ನಾಗಿದೆ ನೋಡಿ.
ಒಟ್ಲು ಎಷ್ಟು ಹಾಕಿದ್ರಿ ಇವಾಗ?
ನಾವು ಒಂದು ನಾಲ್ಕೂವರೆ ಸಾವಿರ ಸಸಿ ಇದೆ.
ಸಸಿ ಇದೆ ನಾಲ್ಕೂವರೆ ಸಾವಿರ ಹಾಕಿದ್ದೀರಿ ಈಗ.
ಹ್ಞೂ ಹಾಕಿದ್ದೀವಿ.
ಹೇಗೆ ಬಂದಿದೆ ಎಲ್ಲ?
ಅದು ಎರಡೂವರೆ ಅಡಿ ಐತೆ, ಎರಡು ಅಡಿ ಐತೆ, ಒಂದು ಅಡಿ ಐತೆ, ಮೂರು ಬ್ಯಾಚ್ ಇದೆ.
ಹ್ಞೂ. ಮೂರು ಬ್ಯಾಚ್ ಇದೆ.
ಹ್ಞೂ
ಮೂರು ಬ್ಯಾಚಲ್ಲಿ ಎಲ್ಲ ಚೆನ್ನಾಗಿ ಬಂದಿದೆಯಾ?
ಚೆನ್ನಾಗಿ ಬಂದಿದೆ. ಅದು ಒಂದು ಈಗ ನಾನು ಎರೆ ಜಲ ಬೇರೆ ಮಾಡಿದ್ದೀವಿ ನಾವು.
ಹ್ಞೂ.
ಎರೆ ಜಲನೂ ಬುಳ ಹೊಡಿತದೆ ಅಂದ್ಬಿಟ್ಟು ಎರೆ ಜಲನೂ ಹೊಡೆದಿದ್ದೀನಿ. ಏನು ಕಲ್ಲರ್ ಕಾಣ್ತಾ ಇದೆ ನೋಡಿ ತೆಂಗಿನ ಸಸಿ ಚೆನ್ನಾಗಿ ಬಂದಿದೆ,
ಓಕೆ. ಚೆನ್ನಾಗಿ ಬಂದಿದೆ. ಅದು ಎರೆಜಲ ಕೊಟ್ಟದಕ್ಕೆ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ. ಅದನ್ನು ನಾನು ಮುಸ್ಕಿನ ಜೋಳದ ಕಡ್ಡಿ ಹೊಡೆದ್ನಲ್ಲ, ಹೊಡೆದು ಚೆಕ್ ಮಾಡಬೇಕು ಇದಕ್ಕೂ ಹುಳ ಪಳ ಹೊಡಿತದೆ ಅಂದ್ಬಿಟ್ಟು ಒಂದು ಎರಡು ಕ್ಯಾನ್ ಹಿಡ್ದಿದೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಏನು ಕಲ್ಲರ್ ಕಾಣ್ತಾ ಇದೆ ನೋಡಿ.
ಹ್ಞೂ ಹ್ಞೂ.
ಅಂಗಡಿ ಗೊಬ್ಬರ ಏನು ಹಾಕಿಲ್ಲ. ಹಾಂ, ಟಿಪ್ಟೂಟಾಲೆ ಮಾಮೂಲಿ ನಾವು ಯಾವುದೋ ಬದಲಾಯಿಸಲ್ಲ, ಅದೇ ಜಾತಿ ಹಾಕೋದು.
ಯಾವ ತಳಿ ಸರ್ ಇದು? ಹ್ಞೂ. Tiptur ಟಾಲೆ.
ಹ್ಞೂ
ಯಾಕೆ Tiptur ಟಾಲ್ನೇ ನೀವು ಆಯ್ಕೆ ಮಾಡ್ಕೊಂಡಿರೋದು?
ಯಾಕೆ ಅಂದರೆ ಎಲ್ಲ ಇಷ್ಟಪಡ್ತಾರೆ. ಈಗ ನಾವು ಹಾಕಿದ್ದೀವಿ, ನಾವು ಬೇರೆ ಕಡೆ ಹಾಕ್ತಾರವ, ನಮ್ಮ ಕೈನೇ ಇದೆ, ನಮ್ಮ ತೋಟದಲ್ಲಿ ನಾವು ಅದನ್ನೇ ಹಾಕ್ತೀವಿ, ಬೇರೆ ಕಡೆ ತಂದು ಹಾಕಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ. ನಿಮ್ಮದು ತೆಂಗಿನ ಮರಗಳು ಎಷ್ಟಿದೆ ಹಂಗಾರೆ?
ನಮ್ಮದು ಒಂದು ಇನ್ನೂರೈವತ್ತು ಮುನ್ನೂರು ಗಂಟೆ ಇದೆ. ಮುನ್ನೂರು ಇದ್ದರೆ ನಾವೇನು ಹಾಕೋದು ಒಂದು ಇನ್ನೂರು ಒಳಗೆ, ಇನ್ನೂರು ಮರದಲ್ಲೇ ಒಂದು ಆಯ್ಕೆ ಮಾಡ್ಕೊಂಡು ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಮರದನ್ನು ಹಾಕಲ್ಲ ಹಾಕಲ್ಲ.
ಎಲ್ಲ ಮರದ ಹಾಕಲ್ಲ. ಓಕೆ. ಯಾವ ಥರ ಆಯ್ಕೆ ಮಾಡಿ ಹಾಕಿರೋವಂಥದ್ದು ಇವಾಗ?
ಒಳ್ಳೆ ಈಡಾಗಿರೋದು, ಒಳ್ಳೆ ತೂಕ ಬರುವಂಥದ್ದು.
ಹ್ಞೂ. ಎಲ್ಲ ಚಿಗುರು ಬಂದೈತೆ ಎಲ್ಲ.
ಹಾಂ, ಇದು ನೀರು ಖಾಲಿ ಆದಂಗೆ ನಿಧಾನ ಕಡಿತದೆ. ನೀರು ಖಾಲಿ ಆಗಿರೋದು ಜಲ್ದಿ ಬಂದ್ಬಿಡುತ್ತೆ. ಇದು ನೀರು ಒಳಗೆ ಜಾಸ್ತಿ ಇರೋದು ಅದು ನಿಧಾನ ಕಡಿತದೆ.
ಓಕೆ.
ಒಂದು ಹದಿನೈದು ದಿವಸ ಲೇಟಾಗಿ ತಿತ್ಕೊಡೋದು, ಏನು ಅರ್ಜೆಂಟ್ ಏನಿಲ್ಲ.
ಹ್ಞೂ
ನಾವು ನೆಡೋರ್ನ ಮಳೆ ಬೀಳ್ತೆ ನಡಿ ಅಂತಲೇ ಹೇಳ್ತೀವಿ.
ಹ್ಞೂ
ಅರ್ಜೆಂಟಾಗಿ ಯಾ ನಮ್ಮದು ನೀರು ಅದೇ ಕೊಡಿ ಕೊಡಿ, ನಮ್ಗೆ ಎರಡು ಅಡಿ ಸಸಿ ಕೊಡಿ ಅಂತಾರೆ.
ಹ್ಞೂ
ಈ ಜಾಗ ಬಿಟ್ಟು ಬೇರೆ ಕಡೆ ಹೋಯ್ತು ಅಂದರೆ ಅದು ಬಿಸಿಲೇಟಿಗೆ ಗರಿ ಒಣಗ್ದಂಗೆ ಆಯ್ತದೆ, ಬೇಡ ಮಳೆ ಬೀಳ್ತೆ ನಡಿ ಅಂತ ಹೇಳ್ತೀವಿ ನಾವು.
ಹ್ಞೂ. ಓಕೆ. ಈಗ ಕೊಡೋದಿಲ್ಲ ಯಾರು?
ಇಲ್ಲ, ಇವಾಗೇನು ಕೊಡಲ್ಲ. ಕೇಳೋರಿಗೆ ನಾವು ಆ ಥರ ಹೇಳ್ತೀವಿ, ಮಳೆ ಬೀಳ್ತೆ ತಗೊಂಡೋಗಿ ನಡಿ ಅದು ಕಾಯಿ ಇದ್ದಂಗೆ ತೊಗೊಂಡೋಗಿ ನೆಟ್ರೆ ಅವ್ರ ತಾವು ಪಾಸ್ ಆಯ್ತದೆ.
ಹ್ಞೂ
ನಾವು ಒಂದು ವರ್ಷ ಸೊಸಿನೇ ಕೊಡೋದು, ಎರಡು ವರ್ಷ ಮೂರು ವರ್ಷ ಸೊಸಿ ಕೊಡಲ್ಲ.
Okay okay.
ಅದು ಕೆಳಗಡೆ ಕಾಯಿ ಇರಲ್ಲ, ತಗೊಂಡೋಗ್ತಾರೆ ದೊಡ್ಡ ಸೊಸಿ ಮರ ನೆಡ್ಬೇಕು ಅದಕ್ಕೆ, ಅದು ಗ್ಯಾರಂಟಿ ಇರಲ್ಲ.
ಹ್ಞೂ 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 ಹ್ಞೂ
ಇಲ್ಲಿವರೆಗೂ ಯಾರು ಕಂಪ್ಲೇಂಟ್ ಅಂತೂ ಯಾರು ಹೇಳಿಲ್ಲ ಸೊಸಿ ಹಂಗಾಯ್ತು ಹಿಂಗಾಯ್ತು ಅಂತ.
ಹ್ಞೂ ಓಕೆ.
ಆದರೆ ನಮಗೆ ಫೋನ್ ಮಾಡ್ತಾನೆ ಇರ್ತಾರೆ. ಇವತ್ತು ಯಾರೋ ಫೋನ್ ಮಾಡಿದರು, ಹಿಂಗೆ ಮಳೆ ಬೀಳ್ತೆ ಫೋನ್ ಮಾಡ್ರಪ್ಪ, ನಮಗೆ ದಿನ ಫೋನ್ಗಳು ಬರ್ತಾ ಇರ್ತವೆ.
ಹ್ಞೂ ಹ್ಞೂ
ನಾವಂತೂ ವಾಪಸ್ ಯಾರಿಗೂ ಮಾಡೋಕ್ಕೆ ಹೋಗಲ್ಲ, ಬೇಕಾದ್ರೆ ಅವರೇ ಮಾಡ್ತಾರೆ, ಅವರೇ ಬರ್ತಾರೆ, ಅವರೇ ಮಾಡ್ತಾರೆ.
ಹ್ಞೂ ಬೇಕಾದ್ರೆ ಅವರೇ ಬಂದು. ಹ್ಞೂ
ಸೊಸಿ ಅಂತೂ ಖಾಲಿ ಆಗೋಯ್ತವೆ. ಅಲ್ಲೇ ಸುಮಾರು ಬೇಕು ಅಂದರೆ ಅಡ್ವಾನ್ಸ್ ಮಾಡಿದ್ರೆ ಗ್ಯಾರಂಟಿ.
ಈಗ ಕರೆಕ್ಟಾಗಿ ಎಷ್ಟು ವರ್ಷದ ಗಿಡಗಳು ನೀವು ಕೊಡೋದು?
ಒಂದು ವರ್ಷ, ಒಂದು ವರ್ಷದ ಮೇಲೆ ಮೂರು ತಿಂಗಳು ಸೊಸಿ ಕೊಟ್ಬಿಡ್ತೀವಿ.
ಹ್ಞೂ ಎಷ್ಟು ಹೈಟ್ ಬಂದಿರುತ್ತೆ ಆಗ?
ಮೂರಡಿ, ಮೂರುವರೆ ಅಡಿ, ನಾಲ್ಕು ಅಡಿಗೆ ಬರೋಕ್ಕೆ ಬಿಡೋದೇ ಇಲ್ಲ.
ಹ್ಞೂ ಹ್ಞೂ
ನಾಲ್ಕು ಅಡಿ ಹೋಯ್ತು ಅಂದರೆ ದಡಿ ನೆಡಬೇಕು, ಅವರು ಈಗ ದಡಿ ಕೊಡಬೇಕು, ದಾರ ಹಾಕಬೇಕು, ಒಂದು ಆಳು ಕೂಲಿ ಕೊಟ್ಟು ಕೆಲಸ ಮಾಡ್ಸೋ ಬದಲು ಮೂರು ಅಡಿ ಸೊಸಿ ನೆಟ್ಟರೆ ಎರಡೂವರೆ ಅಡಿ ಮೂರು ಅಡಿ ಮೊಳಕೆ ಸೊಸಿ ನೆಟ್ಟರೆ ಚೆನ್ನಾಗಿ ಕುತ್ಕೊಂಡ್ಬಿಡ್ತವೆ.
ಹ್ಞೂ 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 ಹ್ಞೂ
ನೀವು ಈ ಸೊಸಿ ಆಯ್ತಲ್ಲ ಇದು, ಇದಕ್ಕೆ ದಡಿ ಗಿಡಿ ಏನು ಬೇಕಾಗಲ್ಲ. ಇದಕ್ಕೆ ಒಳ್ಳೆ ಐಕ್ ಸಾವಿರದ ಇದು ತೊಗೊಂಡೋಗಿ ನೆಟ್ಬಿಟ್ರೆ ಒಳ್ಳೆ ಕಂಬವಾಗಿ ಬರ್ತದೆ.
ಓಕೆ.
ಇನ್ನು ಮೂರು ತಿಂಗಳಿಗೆ ಎಲ್ಲ ಇನ್ನೂ ಇಷ್ಟು ಬಂದ್ಬಿಡ್ತದೆ ಐಟು.
ಹ್ಞೂ ಹ್ಞೂ ಹ್ಞೂ
ತಗೊಂಡೋಗಿ ನೆಟ್ಟರೆ ಸಾಕು.
ಓಕೆ. ಇದು ನೆಟ್ರೆ ಸರ್, ಈಗ ನಾವೀಗ ಈಗ ಒಂದು ವರ್ಷದ ಮೇಲೆ ಮೂರು ತಿಂಗಳಾದ್ಮೇಲೆ ನೀವು ಗಿಡ ಕೊಡ್ತೀನಿ ಅಂತ ಹೇಳ್ತಾ ಇದೀರಲ್ಲ, ಅವಾಗ ತಗೊಂಡು ನೆಟ್ಟರೆ ಅದು ಎಷ್ಟು ವರ್ಷಕ್ಕೆ ಫಲ ಕೊಡುವಂಥದ್ದು?
ಹಾಂ, ಐದು ವರ್ಷಕ್ಕೆ ಒಂಬಳೆ ಕಡಿತದೆ.
ಹ್ಞೂ
ನಮ್ದು ಒಂದು ವರ್ಷ ಆಗಿರ್ತದೆ, ಆರು ವರ್ಷ ಆಗೋಯ್ತು.
ಹ್ಞೂ
ಅವ್ರ ತಕ ಹೋಗೋದಕ್ಕೆ ಆರು ವರ್ಷ ಐದು ವರ್ಷ ಕಾಯ್ಬೇಕು ಅವರು, ಕಾಯಿ ತಿಳ್ಬೇಕು ಅಂದರೆ.
ಓಕೆ. ಹಾಂ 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 ಐದು ವರ್ಷದ ಗಂಟೆ ಕಾಯಲೇಬೇಕು.
ಹಾಂ, ಕಾಯಬೇಕು.
ಹ್ಞೂ ಹ್ಞೂ
ಅರ್ಜೆಂಟಾಗಿ ಈ ಮೂರು ವರ್ಷಕ್ಕೆ ನಾನು ಎಳ್ನೀರು ಕುಯ್ಸ್ತೀನಿ ಅಂತಾರೆ. ಅವೆಲ್ಲ ಹದಿನಾರು ವರ್ಷಕ್ಕೆ ಕ ಮುರಿದೇ ಹೋಯ್ತದೆ. ನೀರಿಲ್ಲ ಅಂದರೆ ಗೊನ್ನೆನೇ ಮುರಿದೋಯ್ತದೆ, ಅದು ಬಿಡ್ತದೆ ಜೋರಾಗಿ ಈಚಲು ಕಾಯಿ ಬಿಟ್ಟಂಗೆ.
ನೀವು ಎಲ್ಲಿ ಹೋಗೋದು ನೀವು? ಹಾಂ ಹಾಂ
ಆದ್ರೂ ನೀರಿಗೆ ಕಂಟ್ರೋಲ್ ಆದರೂ ತಡೀತದೆ, ಮಳೆ ಗಾಳಿ ಬೀಸರು ತಡೀತದೆ.
ಹ್ಞೂ ಹ್ಞೂ
ಮರ ಸಡನ್ನಾಗಿ ಬಿದ್ದೋಗಕ್ಕೆ ಅವಕಾಶ ಎಲ್ಲ ಭಾರಿ ಗಟ್ಟಿ ತೆಂಗಿನ ಬೇರಿದು.
ಹ್ಞೂ ಹ್ಞೂ
ಹಾಂ, ಏನಾರ ಪೈಪ್ ಲೈನ್ ಮಾಡ್ತೀನಿ ಪಕ್ಕದಲ್ಲಿ ಅಂದರೆ ಒಂದು ಕವಲೆ ಹೊಡೆಯೋಕ್ಕಾಗಲ್ಲ ನಮ್ಮದೇ ಬೇರೆ ಕುಯ್ದು ಕುಯ್ದು ಕವಲೆ ತೆಗಿಬೇಕು, ಅಷ್ಟು ಗಟ್ಟಿ ದಾರ ಇದು.
ಹ್ಞೂ ಹ್ಞೂ ಹ್ಞೂ
ತೆಂಗಿನ ಮರದ ಬೇರು ಭಾರಿ ಗಟ್ಟಿ, ನೀರಿಲ್ದರೂ ತಡೀತದೆ, ನೀರು ಯಾವಾದರೂ ತಡೀತದೆ ಇದು.
ಓಕೆ. ಹ್ಞೂ ಓಕೆ. ನೀರಿಲ್ಲ ಅಂತಂದ್ರೆ ಒಂದ್ಸಲ ಬೆಳ್ಕೊಬಿಟ್ರೆ ಇದು.
ಕುತ್ಕೊಂಡ್ಬಿಟ್ರೆ ಏನು ಅನಿವಾರ್ಯ.
ಹ್ಞೂ
ಈಗ ಬೋರಲ್ಲಿ ಸಡನ್ನಾಗಿ ನೀರು ನಿಂತೋಯ್ತು, ಏನು ಮಾಡ್ತಾರೆ, ತಡ್ಕೊಂಡಿರ್ತದೆ, ಅಷ್ಟಾಗಿ ಒಣಗಲ್ಲ.
ಹ್ಞೂ ಹ್ಞೂ ಹ್ಞೂ
ಕೂತ್ಕೋಬೇಕು ಸೊಸಿ, ಎರಡು ವರ್ಷ ಸೊಸಿ ಕೂತ್ಕೊಂಡ್ಬಿಟ್ಮೇಲೆ ಬಾಡ್ಕೊಂಡು ಗಿಡ್ಕೊಂಡು ಹಂಗೆ ಯಾರು ಇರ್ತವೆ.
ಓಕೆ.
ಈ ಅನಿವಾರ್ಯ ಆದಾಗ ಏನು ಮಾಡೋಕ್ಕಾಗಲ್ಲ. ಆದರೂ ಅದಕ್ಕೆ ಎಲ್ಲ ಪ್ಯೂರ್ ನಾಟಿ ಹಾಕ್ಬೇಕು ಅಂತ ಇಷ್ಟಪಡೋದು. ನಾಟಿ ಮರನೇ ಹಿಡು ಹುಡುಕ್ತಾರೆ ಯಾರು ಪಾರ.
ಈಗ ನಾಟಿ ನೆಟ್ಟರೆ ಸರ್ ಅದು ಲೈಫ್ ಟೈಮ್ ಎಷ್ಟು ವರ್ಷ ಸರ್ ಅದಕ್ಕೆ ಆಯ್ತು?
ಒಂದು ಅರುವತ್ತು ವರ್ಷ ಗ್ಯಾರಂಟಿ ಇರ್ತದೆ, ಗ್ಯಾರಂಟಿ.
ಅರವತ್ತು ವರ್ಷ. ಹ್ಞೂ
ಈಗ ಎಂಬತ್ತು ವರ್ಷ ನೂರು ವರ್ಷ ಅಂತ ಹೇಳ್ತೀವಿ, ನಾವೇ ಇರೋದಿಲ್ಲ. ಅರುವತ್ತು ವರ್ಷ ಇರೋದೇ ಕಷ್ಟ ಆಗದೆ ಮುನ್ನೂರು.
ಓಕೆ. ಈಗ ನಿಮ್ಮ ಮರಗಳು ನೆಟ್ಟಿದ್ದೀರಲ್ಲ, ಅದು ಎಲ್ಲ ಯಾರು ನೆಟ್ಟಿದ್ದು?
ಹಾಂ,
ನಿಮ್ಮ ತಾತ ನೆಟ್ಟಿದ್ದ, ನಿಮ್ಮ ತಂದೆಯವ್ರು ನೆಟ್ಟಿದ್ದು?
ನಮ್ಮ ತಂದೆಯವ್ರು ಹಾಕಿದ್ರು.
ನಿಮ್ಮ ತಂದೆಯವರು.
ಹಾಂ, ನಾವು ಹಾಕಿರೋ ಮರದವು ಹಾಕಲ್ಲ ಇನ್ನು.
ಓಕೆ. ಈಗ ಏನು ರೇಟು ಕೊಡ್ತಾ ಇದ್ದೀರಾ ಗಿಡಗಳು ನೀವು?
ನೂರ ಇಪ್ಪತ್ತು ರೂಪಾಯಿ ನೂರ ಮೂವತ್ತು ರೂಪಾಯಿ ಕೊಡ್ತಾಯಿದ್ದೀವಿ.
ಹ್ಞೂ ನೂರಿಪ್ಪತ್ತು ನೂರ ಮೂವತ್ತು ಇಲ್ಲೇ ಬಂದು.
ಹ್ಞೂ, ಹಾಂ, ಇಲ್ಲಿಗೆ ಬರ್ತಾರೆ, ಅವರೇ ತೊಗೊಂಡೋಗ್ತಾರೆ, ನಾವೆಲ್ಲ ತೊಗೊಂಡೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಬೇಕು ಅಂತ ಬೇ ಮುಂದಾಗಿ ಈಗಾಗಲೇ ಇಬ್ಬರು ಅಡ್ವಾನ್ಸ್ ಹಾಕವ್ರೆ.
ಹ್ಞೂ
ಬೇಕಾದವ್ರು ಅಡ್ವಾನ್ಸ್ ಹಾಕಿದ್ರೆ ಗ್ಯಾರಂಟಿ ಸೊಸಿ ಇರ್ತವೆ.
ಹ್ಞೂ
ಒಬ್ಬರೇ ಇನ್ನೂರಕ್ಕೆ ಒಂದು ಸಾವಿರ ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗವ್ರೆ.
ಹ್ಞೂ
ಮಳೆ ಬೀಳ್ತೆ ಬರ್ತೀನಿ ನಾನೇ ಆಗುತ್ತೆ ಇತ್ಕೊಡು ಅಂದ್ರೆ ಅವರು.
ಹ್ಞೂ
ಈಗ ದುಡ್ಡು ನಾಸೆಗೆ ಇವತ್ತು ಇತ್ಕೊಡೋದು, ಅವ್ರು ತಿರ್ಗಾ ಫೋನ್ ಮಾಡೋದು, ಹಂಗಾಯ್ತು ಹಿಂಗಾಯ್ತು ಅನ್ನೋದು. ಬಿಸಿಲಿಗೆ ಗರಿಗೆ ಹಿಂಗೆ ಎದ್ರೇಟ್ ಹೊಡೆದ್ರೆ ಈ ಬಾಡೋದಂಗೆ ಆಯ್ತದೆ, ಸುಟ್ಟಂಗೆ ಬೆಂದಂಗೆ ಆಯ್ತದೆ ಅದು.
ಹ್ಞೂ
ಬಿಸಿಲೇಟಿಗೆ ಸಾಯಲ್ಲ.
ಹ್ಞೂ
ಈಗ ತಗೊಂಡೋದ್ರು ಹಂಗೇನೇ ಇರ್ತದೆ ಅದು. ಮಳೆ ಬಿದ್ದಾಗ ತಗೊಂಡಿಟ್ರೆ ಚೆನ್ನಾಗಿ ಡೆವಲಪ್ ಆಯ್ತದೆ ಗಿಡ.
ಹ್ಞೂ ಹ್ಞೂ ಹ್ಞೂ
ಅಡ್ವಾನ್ಸ್ ಇರ್ಲಿ ಹೋಗಪ್ಪ ಆಯಿತು, ಇನ್ನೂರು ಸೊಸಿ ಈಗ ಆಡ್ಬಿಟ್ಟು ಹೋಗವ್ರೆ.
ಓಕೆ, ಸರಿ ಸರ್. ಈಗ ಇನ್ನೊಂದು, ನೀವು ಲಾಕ್ಡೌನ್ ಟೈಮಲ್ಲಿ ಐವತ್ತು ರೂಪಾಯಿಗೆ ಸಸಿ ಕೊಟ್ರಿ, ನಾಟಿ ಸಸಿ ಅಂದ್ಬಿಟ್ಟು, ಇನ್ನೂ ಹೈಟ್ ಇದ್ದವು.
ಹ್ಞೂ ಹಾಂ ಹೇಳಿ.
ಈಗ ಯಾಕೆ ಇಷ್ಟು ರೇಟ್ ಮಾಡಿಬಿಟ್ಟಿದ್ದೀರಲ್ಲ?
ರೇಟು ಈಗ ತೆಂಗಿನಕಾಯಿ ರೇಟೇ ಒಂದು ಕೆ ಜಿನೇ ಎಪ್ಪತ್ತು ರೂಪಾಯಿ ಆಗತ್ತೆ.
ಹ್ಞೂ
ಒಂದು ಆಳಿಗೆ ಐನೂರು ರೂಪಾಯಿ ಕೂಲಿ ಕೊಟ್ಟರು ಆಳು ಬರಲ್ಲ.
ಹ್ಞೂ
ನಾವು ಒಂದು ಆಳು ಮಾಡೋ ಕೆಲಸವೇ, ಕೀಳಕ್ಕೂ ಆಳು ಕರ್ಕೋಬೇಕು, ನೆಡಕ್ಕೂ ಆಳು ಕರ್ಕೋಬೇಕು, ಕಳೆ ತೆಗಿಬೇಕು, ಎಲ್ಲ ಖರ್ಚು ಯಾರ ಮೇಲೆ ಹಾಕವ್ ನಾನು?
ಹ್ಞೂ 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 ಹ್ಞೂ
ಅರವತ್ತು ರೂಪಾಯಿ ಕೊಡೋಕ್ಕಾಯ್ತದೆ ಒಂದು ಒಂದು ವರ್ಷ ಎಲ್ಲ ಬೆಳೆದು
ಹ್ಞೂ ಅದಕ್ಕೆ ನೂರಿಪ್ಪತ್ತು ರೂಪಾಯಿ ನಿಮಗೆ ಖರ್ಚು ಬೀಳುತ್ತೆ, ಅದಕ್ಕೆ ಆ ರೇಟ್.
ನೂರಿಪ್ಪತ್ತು ರೂಪಾಯಿ ನೂರ ಮೂವತ್ತು ರೂಪಾಯಿ ಮಾಡಿದೆ. ಹಾಂ, ಅಷ್ಟು ಖರ್ಚು ಬರ್ತದೆ ಈಗ.
ಈಗ ಸಾವಿರ ಎರಡು ಸಾವಿರ ತೊಗೊಂಡ್ರೆ ಕಮ್ಮಿ ಮಾಡ್ಕೊಳ್ತೀರಾ?
ಏನು ಸಾವಿರ ಗಟ್ಟಲೆ ತಗೊಂಡ್ರೆ ಏನೋ ಒಂದು ಐದು ರೂಪಾಯಿ ಬಿಡ್ ಬಿಡ್ಬೋದೇನೋ, ಇಲ್ಲ ಅಲ್ಲೇ ಒಂದು ಐದು ಸೊಸಿ ಹೆಚ್ಚಾಗಿ ಹಾಕಿದ್ರೆ ಅದು ಅಲ್ಲಿಗೆ ಸರಿ ಆಯ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ಹೆಚ್ಚಾಗಿ ಸೊಸಿನೂ ಕೇಳೋದು, ದುಡ್ಡು ಕಮ್ಮಿ ಮಾಡು ಅಂದರೆ ನಮ್ಗೆ ತಾನೇ ಏನು ಉಳ್ಕೊಳ್ಳೋದು, ಹಂಗಾಯ್ತವೆ.
ಹ್ಞೂ ಹೌದು. ಹ್ಞೂ ತೆಂಗಿನ ಸಸಿ ಏನೋ ಕೊಡ್ತಾ ಇದ್ದೀರಿ,
ಕೊಡ್ತಾ ಇದ್ದೀವಿ, ತಗೊಂಡ ನೆಟ್ಟಿ ಇಲ್ಲಿವರೆಗೂ ಹಂಗಾಯ್ತು ಹಿಂಗಾಯ್ತು ಅಂತ ಯಾರು ಬಂದಿಲ್ಲ, ಕಂಪ್ಲೇಂಟ್ ಅಂತೂ ಬಂದಿಲ್ಲ.
ಕಂಪ್ಲೇಂಟ್ ಮಾಡಿಲ್ಲ.
ಕಂಪ್ಲೇಂಟ್ ಬಂದರೆ ಅಂತ ಸೊಸಿನೇ ನಾವು ಹಾಕ್ತೂರ್ಲ, ಯಾರು ಬರೋಕ್ಕೂ ಇಲ್ಲ, ಇಲ್ಲಿ
ಹೌದು, ನಿಮ್ಮ ಹತ್ರಕ್ಕೆ ಬರ್ತಾನೆ ಇರಲಿಲ್ಲ.
ಬರ್ತಾನೆ ಇರಲಿಲ್ವಲ್ಲ. ಯಾಕೆ ಸೊಸಿ ಹಾಕೊಂಡು ಏನು ಮಾಡ್ಕೊಳ್ಳೋವೆ?
ಹ್ಞೂ ಚೆನ್ನಾಗಿ ಬಂದಿಲ್ಲ ಅಂದರೆ ತಾವು.
ಚೆನ್ನಾಗಿ ಬಂದಿರೋದ್ರಿಂದಲೇ ನಮಗೆ ಸೊಸಿ ಖಾಲಿ ಆಯ್ತು, ಸೊಸಿ ಹಾಕ್ತೀವಿ, ಬರ್ತಾ ಇರ್ತಾರೆ, ಫೋನ್ ಮಾಡ್ತಾರೆ, ನಾವೇ ಹೇಳ್ತೀವಿ ಇಂಥ ದಿನ ಬಂದು ತೊಗೊಂಡೋಗ್ರಪ್ಪ ಅಂತ.
ಹ್ಞೂ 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 ಹ್ಞೂ
ಹ್ಞೂ, ಈ ಟೈಮಿಗೆ ಬನ್ನಿ ಮಳೆ ಬಿದ್ದಾಗ ಅಂತ ಹೇಳ್ತೀವಿ. ಮೇನ್ ಕಳೆ ತೆಗಿಬೇಕು, ಕಳೆ ಇಲ್ಲದೆ ತೆಗಿಲಿಲ್ಲ ಅಂದರೆ ಸೊಸಿ ಎಳ್ಸೋದು ಕಷ್ಟ.
ಹ್ಞೂ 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 ಈಗ ಅಲ್ಲಿಂದನೂ ನಿಮ್ಮದೇ ಅಲ್ವಾ?
ಹಾಂ, ನಮ್ಮದೇನೆ.
ಹ್ಞೂ
ಅದೇ ಕಾಯಿ ಸಿಕ್ದಂಗೆ ಬ್ಯಾಚು, ಇದೇ ಒಂದು ಬ್ಯಾಚು, ಇದೇ ಒಂದು ಬ್ಯಾಚು, ಆ ಮೇಲ್ಗಡೆ ಒಂದು ಬ್ಯಾಚ್ ಅದೇ, ಮೂರು ಬ್ಯಾಚ್ ಅವೆ, ಮೂರು ಬ್ಯಾಚ್ ಮಾಡಿದ್ದೀವಿ ನಾವು.
ಹ್ಞೂ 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 ಮೂರು ಬ್ಯಾಚು ಮಾಡಿದ್ದೀರಿ.
ಈಗ ಸೊಸಿ ತೊಗೊಂಡೋಗಿ ನೆಟ್ಬಿಟ್ಟು ನಮ್ಗೆ ಲಾಭ ಮಾ ಲಾಭ ಮಾಡಬೇಕು ವರ್ಷ ಎರಡು ತಿಂಗ್ ಆರು ತಿಂಗಳಲ್ಲಿ ಎರಡು ವರ್ಷದಲ್ಲಿ ಅಂದರೆ ಫಲ ಬಿಡ್ದಲ್ಲೇ ಲಾಭ ಎಲ್ಲಿ ಬಂದದು?
ಹ್ಞೂ ಹ್ಞೂ
ಈಗ ನಾವು ಒಟ್ಲು ಹಾಕಿದ್ದೀವಿ, ಸೊಸಿ ಬರ್ದಲ್ಲೇ ನಮ್ಗೆ ದುಡ್ಡು ಕೊಟ್ಟಾರೋ ತಗೊಂಡೋಗಿ ನೆಟ್ಟಾರ ಅವರು, ಹಂಗೆ ಕಾಯಬೇಕು.
ಹ್ಞೂ ಹ್ಞೂ
ತೆಂಗಿನ ಸೊಸಿ ನಾವೇನು ಮಾಡೋದಲ್ಲ, ಅದು ಬಿಡೋಗ್ಲೇ ಬಿಡೋದು, ಕಾಯಬೇಕು. ಐದಾರು ವರ್ಷ ಟೈಮ್, ಅದಕ್ಕೆ ಟೈಮ್ ಕಾಯಬೇಕು.
ಸರ್, ತೆಂಗಿನ ಸಸಿ ನೆಟ್ಟರೆ ಲಾಭನ ನಷ್ಟನ ಸರ್?
ಹಾಂ, ಯಾರಿಗೂ ನಷ್ಟ ಅಂತೂ ಆಗಲ್ಲ ಯಾರಿಗೂ.
ಹ್ಞೂ
ಈಗ ಅದರಲ್ಲಿ ನಾವು ಎರೆ ಗೊಬ್ಬರಕ್ಕೂ ಗರಿ ಕತ್ತರಿಸಿ ಹಾಕ್ತೀವಿ.
ಹ್ಞೂ
ಅದು ಬುಂಡೆ ಗಿಂಡೆ ಬಿದ್ರೂ ವೇಸ್ಟ್ ಏನಿಲ್ಲ.
ಹ್ಞೂ
ಕಾಯಿ ಚಗರೆ ಎರೆಹುಳಿನ ಡ್ರಮ್ಗೆ ಹಾಕ್ತೀವಿ, ಗೊಬ್ಬರ ಆಯ್ತದೆ.
ಹ್ಞೂ ಹ್ಞೂ
ಈಗ ಒಂದು ಮಿಷಿನ್ಗೆ ತಗೊಂಬರೋಣ ಅಂದ್ಕೊಂಡಿವಿ, ಮಿಷಿನ್ಗೆ ಹಾಕ್ತೀವಿ ಗರಿಯ, ಗೊಬ್ಬರ ಆಯ್ತದೆ, ಎರೆಹುಳಿಗೆ ಹಾಕ್ತೀವಿ.
ಹ್ಞೂ
ಅದರೆಲ್ಲ ನಷ್ಟ ಏನಿಲ್ಲ.
ಹ್ಞೂ
ಎಳ್ನೀರು ರೈಟ್ ಬತ್ತಾ ಎಳ್ನೀರು ಕುಯ್ಸ್ತೀವಿ, ರೈಟ್ ಕಡಿಮೆ ಆಯ್ತಾ ಕಾಯಿ ಕಪ್ರಿಗೆ ಹಾಕ್ತೀವಿ, ಇಲ್ಲ ಬಿಳ್ಗಾಯಿ ಹಾಕ್ತೀವಿ, ರೈಟ್ ಆಯ್ತು.
ಹ್ಞೂ ಹ್ಞೂ
ಈಗ ನೂ ಎಪ್ಪತ್ತು ರೂಪಾಯಿ ಕೆ ಜಿ.
ಹ್ಞೂ
ನೀರ್ಗಾಯಿನೇ ಇಲ್ಲ ಈಗ.
ಓಕೆ.
ಎಳ್ನೀರು ಅಲ್ಲಿ ಎಳ್ನೀರಿಗೆ ಒಡ್ಡಾಡ್ತಾವ್ರೆ ಜನಗಳು, ಎಳ್ನೀರು ಕೊಡಿ ಎಳ್ನೀರು ಕೊಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾವು ಆಯ್ಕೆ ಮಾಡ್ಕೊಂಡೇ ಹಾಕೋದು.
ಓಕೆ.
ಹ್ಞೂ, ಕಾಯ್ಬೇಕು ಅವರು ಫಲ ಬಿಡೋವರೆಗೂ
ಎಲ್ಲ ಕಾರ್ಯಗಳಿಗೂ ತೆಂಗಿನಕಾಯಿ ಬೇಕೇ ಬೇಕು.
ಬೇಕು.
ಹಾಂ, ಏನು ಹೇಳಿ?
ತೆಂಗಿನಕಾಯಿ ಎಳ್ನೀರು ಪೂರೈತರು ತವಿಂದು ಬೇಕು, ಎಳ್ನೀರು ಬೇಕು, ಕಾಯಿ ಬೇಕು.
ಹ್ಞೂ ಹ್ಞೂ
ಒಂದು ಒಂದು ಯಾವುದಕ್ಕೆ ಆಗಲಿ ಒಳ್ಳೇದು ಕೆಟ್ಟದಕ್ಕೆಲ್ಲ ಬೇಕೇ ಬೇಕು. ಒಂದು ಒಂಬಳೆನೂ ಬೇಕು, ಒಂದು ಗರಿನೂ ಬೇಕು, ಒಂದು ಚ ಹಸಿರು ಚಪ್ರ ಹಾಕ್ಬೇಕು ಅಂದ್ರೆ ಗರಿ ಬೇಕು,
ಹ್ಞೂ ಹೌದು
ಅಡುಗೆ ಮಾಡಬೇಕು ಅಂದ್ರೆ ಸೌದೆ ಬೇಕು. ತೆಂಗಿನ ಮರದ ನೆಟ್ರ ಹಂಗೆ ಯಾವುದ್ರಲ್ಲೂ ಲಾಸ್ ಅಂತೂ ಇಲ್ವೇ ಇಲ್ಲ, ಆದಾಯ ಅದರಲ್ಲಿ.
ಹೌದು.
ಅದು ಗಿಡ ಫಲ ಬಿಡೋಕೆ ಮೊದಲಿಂದು ಆದಾಯ ತೋರ್ಕೊಂಡೇ ಹೋಗ್ತಾ ಇರ್ತದೆ, ಗರಿ ಸಿಗ್ತಾ ಇರ್ತದೆ, ಎಳ್ನೀರು ಸಿಗ್ತಾ ಇರ್ತದೆ, ಒಂಬಳೆ ತವಿಂದು ಸಿಗ್ತಾನೆ ಇರ್ತದೆ.
ಹ್ಞೂ
ಅದು ಲಾಸ್ ಏನಿಲ್ಲ, ಆದಾಯ ಚೆನ್ನಾಗಿದೆ ಅದರಲ್ಲಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಒಂದು ಮದುವೆ ಕಾರ್ಯಕ್ಕೆ ಕಾಯಿ ಬೇಕು, ಒಂದು ದೇವ್ರ ಕಾರ್ಯ ಮಾಡ್ತೀವಿ ಅಂದ್ರೂ ಕಾಯಿ ಬೇಕು, ಎಳ್ನೀರು ಬೇಕು, ಇದರಲ್ಲೆಲ್ಲ ವರ್ಕೌಟ್ ಇದೆ, ಲಾಸ್ ಏನಿಲ್ಲ.
ಹ್ಞೂ ಹ್ಞೂ ಹೌದು. ಕಾಯಿ ಎಲ್ಲ ದಪ್ಪ ಹೆಂಗಿರುತ್ತೆ ಸರ್ ನಾಟಿ ಅಂದರೆ?
ಅದು ಒಳಗಡೆ ಅದು ಇದು ನಾಟಿ.
ಈಗ ಚಗರೆ ದಪ್ಪ, ಈಗ ನೀವು ಈಗ ನಾಟಿಗೆ ತೆಂಗಿನ ಸಸಿ ಅಂತ ಹೇಳ್ತಾ ಇದ್ದೀರಲ್ಲ, ಚಗರೆ ದಪ್ಪ ಇರುತ್ತಾ, ಕಾಯಿ ಸಣ್ಣ ಇರುತ್ತೆ ಕೆಲವೊಂದು?
ಹಾಂ, ಇಲ್ಲ, ಮೀಡಿಯಮ್ ಅದು, ಎಷ್ಟು ಜಾಸ್ತಿ ಮಂದ ಬರಲ್ಲ ಅದು.
ಹ್ಞೂ ಹ್ಞೂ
ಸಿಪ್ಪೆ ಜಾಸ್ತಿ ಮಂದ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಕಾಯಿ ಒಳಗೆ ಈಡಿರ್ತದೆ, ಒಂದು ಒಂದಿಷ್ಟು ಮಂದ ಇರ್ತದೆ.
ಹ್ಞೂ
ಅತಿ ಈಗ ಸುಲಿಯಾಗಿ ಬರಲ್ಲ ಅನ್ನೋರು ಬಿಗಿಯಾಗಿ ಆರೆ ಹಾಕಿದ್ರೆ ಕಾಯಿ ಒಳಗೆ ಆರೆನೇ ಚುಚ್ಕೋತದೆ, ಅಷ್ಟು ಸುಲಭ ಕಾಯಿ ಚಗರೆ.
ಹ್ಞೂ ಹಾಂ, ಓಕೆ. ಹ್ಞೂ ಹ್ಞೂ
ಅವರು ಸುಲಿಯೋರ್ಗೆ ಗೊತ್ತು ಎಲ್ಲಿ ಆರೆ ಹಾಕಿದ್ರೆ ಕಾಯಿಗೆ ಹೋಗಲ್ಲ ಅನ್ನೋದು ಗೊತ್ತು ಕಾಯಿ ಸುಲಿಯೋರ್ಗೆ.
ಹ್ಞೂ ಹ್ಞೂ ಕಾಯಿ ಚೆನ್ನಾಗಿರುತ್ತೆ.
ಅಷ್ಟು ಮಂದ ಇಲ್ಲ, ಚೆನ್ನಾಗಿರ್ತದೆ.
ಓಕೆ, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ತಗೊಳ್ಳೋರ್ಗೆ?
ತಗೊಂಡೋಗಿ ಒಳ್ಳೇದಾಗಲಿ, ನಾವು ತಗೋಗಿ ನಡ್ರಪ್ಪ, ನಮಗೇನೋ ಇದರಿಂದ ಬದುಕಿದ್ದೀವಿ, ನೀವು ಬದುಕಿ ಅಂತ ಹೇಳಿ ಕಳಿಸ್ತೀವಿ.
ಹ್ಞೂ
ತಗೊಂಡೋಗ್ತಾರೆ ಯಾರು ಖುಷಿಯಿಂದ, ಯಾರು ನನಗೆ ಲಾಸ್ ಆಯಿತು ಹಂಗಾಯ್ತು ಅಂತ ಇಲ್ಲಿವರೆಗೂ ಯಾರು ಏನು ಹೇಳಿಲ್ಲ,
ನೀವು ಕೊಟ್ಟವರೆಲ್ಲರೂ ಚೆನ್ನಾಗೇ ಇದ್ದಾರೆ.
ಚೆನ್ನಾಗೇ ಇದ್ದಾರೆ.
ಹ್ಞೂ ಯಾರು ಲಾಸ್ ಮಾಡ್ಕೊಂಡು ಒಣಗಿಸ್ಬಿಟ್ಟ ಗಿಡಗಳನ್ನ ತಗೊಂಡೋಗಿ ಹಾಕ್ತಾರೆ.
ಲಾಸು ತೆಂಗಿನ ಇಲ್ಲ ಇಲ್ಲ, ಹಂಗೆ ಯಾರು ಒಬ್ಬರು ಹೇಳೂ ಇಲ್ಲ.
ಹ್ಞೂ
ಅದು ತಗೋಗಿ ನೆಟ್ಟಿರೋರ್ಗು ಅವ್ರಿಗೆ ಒಟ್ಟೂರಿರ್ತದ, ಟ್ಯಾಂಕರೆಲ್ಲಾರು ಒಡಿಸ್ತಾರೆ ನೀರಿಲ್ದಿರೋರು. ಇವತ್ತಿನ ಕಾಲದಲ್ಲಿ ಬೋರಲ್ಲಿ ನೀರು ನಿಂತು ಹೋದ್ರು ಬಿಟ್ಬಿಟ್ಟಾರೆ, ಮಾಡೇ ಮಾಡ್ತಾರೆ.
ಹ್ಞೂ
ಇನ್ನೊಂದು ವರ್ಷ ಗಂಟ ಎರಡು ಟ್ಯಾಂಕರ್ ಹೊಡ್ಸೋಣ ಅಂತಾರೆ.
ಓಕೆ. ಈಗ ತೆಂಗಿನ ಸಸಿ ತಗೊಂಡೋದ್ರೆ ಸರ್, ಮುಖ್ಯವಾಗಿ ಯಾವ ಭೂಮಿಗೆ ಇದು ಸೂಕ್ತ ಮತ್ತು ಈ ಅಂತರ ಎಷ್ಟಿರಬೇಕು ಸರ್ ಒಂದು ತೆಂಗಿನ ಸಸಿ ನಾವು ನೆಡ್ತೀವಿ ಅಂದರೆ?
ನಾವು ಹತ್ತು ಮೂವತ್ತು ಅಡಿಗೆ ಹಾಕೋರು ಹಾಕ್ತಾರೆ, ಇಪ್ಪತ್ತೈದು ಅಡಿಗೆ ಹಾಕ್ತಾರೆ.
ಹ್ಞೂ
ಅವ್ರವ್ರ ಇಷ್ಟ. ಒಳಗಡೆ ಏನೇನು ಬೆಳೆ ಮಾಡ್ತಾರೋ, ಏನು ಸು ಯಾವ್ದಾರ ಬೇರೆ ಗಿಡ, ಹಣ್ಣಿನ ಗಿಡನೋ ಏನೋ ನೆಟ್ಕೊಂಡ್ರೆ ದೂರ ದೂರ ಹಾಕೋದು ಒಳ್ಳೇದು.
ಹ್ಞೂ
ನಾವು ಒಂದು ಮೂವತ್ತಡಿಗೆ ಹಾಕಿದ್ರೆ ಇನ್ನೂ ಒಳ್ಳೇದು ಅಂತೀವಿ. ಅವ್ರ ಜಾಗ ನೋಡಿಕೊಂಡು ಅವ್ರ ಖುಷಿ ಎಲ್ಲೆಲ್ಲಿಗೆ ಹಾಕ್ತಾರೆ ಅಂತ ಒಂದು ಇಪ್ಪತ್ತೈದು ಅಡಿಗಾರು ಹಾಕ್ಬೇಕು.
ಹ್ಞೂ ಇನ್ನೂ ಹ್ಞೂ ಹ್ಞೂ ಮುಖ್ಯವಾಗಿ.
ಹಾಂ, ಒಂದು ಗರಿ ಒಂದು ಸೋಕ್ಲಿಲ್ಲ ಅಂದರೆ ಜಲ್ದಿ ಹೈಟಾಗಿ ಬೆಳೆಯಲ್ಲ ಅದು.
ಹ್ಞೂ ಹ್ಞೂ
ಮಧ್ಯ ಬೇರೆ ಯಾವ್ದಾರ ಹಣ್ಣಿನ ಗಿಡ ಏನಾರ ಹಾಕೋಬೋದು.
ಹ್ಞೂ ಹ್ಞೂ
ನಾವು ಇಪ್ಪತ್ತೈದು ಅಡಿಗೆ ಹಾಕಿದ್ದೀವಿ,
ಓಕೆ, ಇಪ್ಪತ್ತೈದು ಅಡಿಗೆ ನೀವು ಹಾಕಿದ್ದೀರಿ.
ನಾವು ಹಾಕಿದ್ದೀವಿ.
ಇಲ್ಲಿ ಬೇರೆ ಎಲ್ಲ ಬೆಳೆ ಬೆಳಿಬೋದು.
ಆಗ ನೀವೀಗ ಜೋಳ ಹಾಕ್ಕೊಂಡಿದ್ದೀವಿ, ಈ ಸೊಸಿ ಹೋಟ್ಲು ಹಾಕ್ಕೊಂಡಿದ್ದೀವಿ, ಬಟ್ರ್ ಪುಟ್ಟ ಹಾಕಿದ್ದೀವಿ, ನುಗ್ಗೆ ಗಿಡನೂ ಹಾಕಿದ್ದೀವಿ, ಒಳಗಡೆ ಬಾಳೆ ಗಿಡ ಐತೆ.
ಹ್ಞೂ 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 ಹ್ಞೂ
ಅವ್ರ ಖುಷಿ ಅದು, ಯಾವ್ಯಾವ ಹಣ್ಣಿನ ಗಿಡ ಹಾಕ್ತಾರೋ. ಅದಕ್ಕೆ ಇಪ್ಪತ್ತೈದು ಅಡಿಗಿಂತ ಹತ್ತತ್ರ ಹಾಕೊಂಡ್ರು ನಮ್ಮ ಸೊಸಿ ಖಾಲಿ ಆಯ್ತವೆ ಅಂತ ಹತ್ರಕ್ಕೆ ನಡಿ ಅಂತಲೂ ನಾವು ಹೇಳಲ್ಲ.
ಹ್ಞೂ ಹ್ಞೂ
ಕೇಳ್ದವ್ರಿಗೆ ಹೇಳ್ತೀವಿ ಇಷ್ಟು ದೂರಕ್ಕೆ ಹಾಕಿ ಅಂತ.
ಓಕೆ.
ಒಂದು ತೆಂಗಿನ ಗರಿ ಒಂದು ಗರಿಗೆ ಸೋಕ್ಬಾರ್ದು, ದೂರ ದೂರ ಇದ್ದಷ್ಟು ಹೈಟ್ ಕಡಿಮೆ ಇರ್ತದೆ ಮರ.
ನೆಟ್ ಮೇಲೆ ಸರ್ ಯಾವ ಥರ ಅವಕ್ಕೆ ನೀರು ಮತ್ತು ಗೊಬ್ಬರ ಎಲ್ಲ ಏನೇನು ಕೊಡಬೇಕು ಬಿಗಿನಿಂಗಲ್ಲಿ, ಸ್ಟಾರ್ಟಿಂಗು?
ಈ ಮಾಮೂಲಿ ಈಗ ಅದ್ರ ಮಣ್ಣಿದ್ರೆ ಗುಂಡಿಗೆ ಹಾಕ್ತಾರೆ, ಒಂದೆರಡು ಮಂಕ್ರಿ ಒಂದು ಮಂಕ್ರಿ ಗುಂಡಿ ರೆಡಿ ಮಾಡಿ ನಾವು ಅಲ್ಲಿ ಸುಮಾರು ಜನ ಕೇಳವ್ರೆ, ನಿಮಗೆ ಸೊಸಿ ಈಗಲೇ ತೊಗೊಂಡೋಗಿ ನೆಡ್ತೀವಿ ಅನ್ನೋರಿಗೆ ಹೇಳ್ತೀವಿ, ಗುಂಡಿ ಗಿಂಡಿ ಹೊಡೆದು ರೆಡಿ ಮಾಡಿ ಮಡಿಕೊಂಡಿರಿ, ಗೊಬ್ಬರ ತುಂಬಿಟ್ಬಿಡಿ, ಮಳೆ ಹುಯ್ತೆ ತೊಗೊಂಡೋಗಿ ನೆಡೋಕ್ಕೆ ನಿಮ್ಗೆ ಈಜಿ ಆಯ್ತದೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಆಳು ಬರಲ್ಲ, ಜೆ ಸಿ ಬಿಲಿ ಹೊಡೆಸ್ತೀನಿ ಅಂತಾರೆ, ಹೊಡೆಸ್ಕೊಳ್ಳಿ, ನಾವು ಜೆ ಸಿ ಬಿಲೇ ಹೊಡೆಸ್ಬೇಕಾಗಿ ಬತ್ತು, ಹೊಡೆಸ್ತೋ ನೆಟ್ಟು. ಅದಕ್ಕೇನಿಲ್ಲ, ಗೊಬ್ಬರ ತುಂಬೋದು, ಕಡ್ಡಿ ಕಸ ತುಂಬ ಬಿಟ್ಕೊಂಡಿರ್ತಾರೆ, ಮಳೆ ಹುಯ್ದೆ ತೊಗೊಂಡೋಗಿ ನೆಟ್ಟಿಟ್ಟು ಪಟ್ ಅಂತ ಕುತ್ಕೋತವೆ ಸಸಿಗಳು, ಸಬ್ಬಾಗಿರ್ತದೆ ಭೂಮಿ.
ಹ್ಞೂ ಹ್ಞೂ ಓಕೆ.
ಏನು ಒಂದು ಮಳ್ಳು ಸಿಗಲ್ಲ ಈಗ, ಮಳ್ಳು ಹಾಕಿ ಅಂತ ಹೇಳೋಕ್ಕೂ ಆಗಲ್ಲ ನಾವು.
ಹ್ಞೂ ಹ್ಞೂ
ಮಳ್ಳು ಹಾಕಿದ್ರೆ ಭೂಮಿ ತೇವಾಂಶ ಇರ್ತದೆ, ಚೆನ್ನಾಗಿ ಕುತ್ಕೋತದೆ ಗಿಡ.
ಹ್ಞೂ.
ಮಳ್ಳು ಸಿಗಲ್ಲ, ಅದ್ರ ಬದಲಿಗೆ ಎಲ್ಲ ಅದ್ರಗಿದ್ರು ಸಿಕ್ಕಿದ್ರೆ ಹಾಕ್ತಾರೆ, ಇಲ್ಲ ಅದೇ ಮಣ್ಣು ಮುಚ್ಚಿದ್ದಾರೆ.